ಮನುಷ್ಯ ಎಂದರೇನು? ಮನುಷ್ಯನೆಂದರೆ ಕೇವಲ ಪಂಚಮಹಾಭೂತಗಳಲ್ಲ, ಪಂಚ ಪದಾರ್ಥಗಳಲ್ಲ, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಹಾಗೂ ಮೂರು ಗುಣಗಳು, ಹೀಗೆ 23 ವಸ್ತುಗಳ ಸಮ್ಮಿಳಿತವೂ ಅಲ್ಲ. ಮನುಷ್ಯನಿಗೆ ನಡೆದಾಡುವ, ಓಡಾಡುವ ಕಾರ್ಯ ಮಾಡುವುದಕ್ಕೆ ಶಕ್ತಿಯ ಅವಶ್ಯಕತೆ ಇದೆ. ಹಾಗೂ ಈ ಶಕ್ತಿಯನ್ನು ಚೈತನ್ಯ ಎಂದು ಕರೆಯುತ್ತೇವೆ. ಮನುಷ್ಯನ ಚೈತನ್ಯದೊಂದಿಗೆ 23 ವಸ್ತುಗಳ ಸಮ್ಮಿಳಿತದ ಹೆಸರೇ ಪ್ರಕೃತಿ ಎಂದು. 24 ವಸ್ತುಗಳಿಂದ ತಯಾರಾದ ಮನುಷ್ಯ ಎಂಬ ಹೆಸರಿನ ಯಂತ್ರದಲ್ಲಿ ವಾಸವಿರುವವನೇ ಪುರುಷ, ಅರ್ಥಾತ್ ಪರಮಾತ್ಮನ ಅಂಶ. ಅವನಿಗೆ ಆತ್ಮ ಎನ್ನಲಾಗುತ್ತದೆ. ಯಾವಾಗ ಪ್ರಕೃತಿ ಹಾಗೂ ಪುರುಷನ ಸಮ್ಮಿಲನವಾಗುತ್ತದೆಯೋ, ಅರ್ಥಾತ್ ಯಾವಾಗ ಪರಮಾತ್ಮನ ಅಂಶ ಆತ್ಮರೂಪದಲ್ಲಿ ಮನುಷ್ಯನಲ್ಲಿ ವಾಸ ಮಾಡುತ್ತದೆಯೋ, ಆಗ ಮನುಷ್ಯ ಜೀವ ಪಡೆಯುತ್ತಾನೆ. ಈ ಆತ್ಮವೆಂದರೇನು ಹಾಗೂ ಅದನ್ನು ಅರಿಯುವ ಉಪಾಯವೇನು? ಮನುಷ್ಯ ಹೇಗೆ ರಥವನ್ನು ಉಪಯೋಗಿಸುವನೋ ಹಾಗೆಯೇ ಆತ್ಮವು ಶರೀರ ಎಂಬ ಹೆಸರಿನ ಯಂತ್ರವನ್ನು ಉಪಯೋಗಿಸುತ್ತದೆ. ಶರೀರದ ಮಾಧ್ಯಮದಿಂದ ಶರೀರದ ಸುಖ ದುಃಖಗಳನ್ನು ಉಪಭೋಗಿಸುತ್ತದೆ. ಆದರೆ ಆತ್ಮವು ಶರೀರವಲ್ಲ. ಶರೀರದ ನಾಶ ಮಾಡಬಹುದು ಅಷ್ಟೇ, ಆದರೆ ಆತ್ಮದ ನಾಶವನ್ನು ಮಾಡಲಾಗುವುದಿಲ್ಲ. ಆತ್ಮವನ್ನು ಶಸ್ತ್ರದಿಂದ ಭೇದಿಸಲಾಗದು, ಅಗ್ನಿಯಿಂದ ದಹಿಸುವುದಕ್ಕೂ ಆಗದು, ಜಲ ಅದನ್ನು ದುರ್ಬಲವಾಗಿಸಲೂ ಆಗದು ಹಾಗೂ ಗಾಳಿ ಅದನ್ನು ಒಣಗಿಸಲೂ ಆಗದು. ಆತ್ಮ ಶರೀರದಲ್ಲಿ ಇದ್ದರೂ ಸಹ ಅಮರವಾಗಿರುತ್ತದೆ. ಶರೀರದ ಹತ್ಯೆಯನ್ನು ಮಾಡಬಹುದು, ಆದರೆ ಆತ್ಮದ ಹತ್ಯೆಯನ್ನು ಮಾಡಲಾಗದು. ಆತ್ಮವು ಸರ್ವವ್ಯಾಪಿಯಾಗಿದೆ, ಅಚಲವಾಗಿದೆ, ಸ್ಥಿರವಾಗಿದೆ ಹಾಗೂ ಸನಾತನವಾಗಿದೆ. ಹಳೆಯ ವಸ್ತ್ರವನ್ನು ತ್ಯಜಿಸಿ ಹೇಗೆ ಮನುಷ್ಯ ಹೊಸ ವಸ್ತ್ರವನ್ನು ಧರಿಸುವನೋ ಹಾಗೆ ಹಳೆಯ ಶರೀರವನ್ನು ಬಿಟ್ಟು ಮತ್ತೆ ಮತ್ತೆ ಹೊಸ ಶರೀರವನ್ನು ಧರಿಸುತ್ತದೆ. ನಮ್ಮನ್ನು ಆತ್ಮದ ರೂಪದಲ್ಲಿ ಅರಿಯುವುದು ಅಸಂಭವವೇನೂ ಅಲ್ಲ. ಅಂಧರೂ ಜೀವಿಸುತ್ತಾರೆ, ಕಿವುಡರೂ ಜೀವಿಸುತ್ತಾರೆ, ಯಾರ ಬಳಿ ಕೈಕಾಲುಗಳು ಇರುವುದಿಲ್ಲವೋ ಅವರೂ ಜೀವಿಸುತ್ತಾರೆ. ಇದು ಸ್ಪಷ್ಟ. ಶರೀರವೆಂದರೆ ಮನುಷ್ಯನಲ್ಲ. ಯಾರ ಚೇತನ ಹೊರಟು ಹೋಗುವುದೋ, ಯಾರಿಗೆ ಮೂರ್ಛೆ ಹೋಗುವುದೋ ಅವರೂ ಜೀವಿಸುತ್ತಾರೆ. ಆದುದರಿಂದ ಇದು ಸ್ಪಷ್ಟವಾಗಿದೆ, ಏನೆಂದರೆ ಮನುಷ್ಯನ ಚೇತನ ತತ್ವ ಶರೀರದಿಂದ ಅಲ್ಲ. ಇದೇ ರೀತಿ ಯಾವ ವ್ಯಕ್ತಿ ತನ್ನ ಅಂತರಾಳದಲ್ಲಿ ಹುಡುಕುವನೋ, ನಾನು ಇಂದ್ರಿಯಗಳಲ್ಲ, ಶರೀರವಲ್ಲ, ಭಾವನೆಗಳಲ್ಲ, ಕಲ್ಪನೆಯಲ್ಲ, ಜ್ಞಾನವು ನಾನಲ್ಲ ಎಂದು ಯಾರು ಇದನ್ನು ಅರ್ಥ ಮಾಡಿಕೊಳ್ಳುತ್ತಾರೆಯೋ ಅವರು ಅಂತ್ಯದಲ್ಲಿ ಸ್ವಯಂ ತನ್ನನ್ನು ತಾನು ಆತ್ಮದ ರೂಪದಲ್ಲಿ ಅರಿತುಕೊಳ್ಳುತ್ತಾರೆ.